ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗುರುಪ್ರಸಾದ್ ಶೆಟ್ಟಿ ಯಡೇರಿ. ಇವತ್ತು ಭಾರತದಲ್ಲಿ ಪ್ರತಿಯೊಬ್ಬ ಪ್ರಜೆಗೂ ಒಂದು ರೀತಿಯ ಪವರ್ಫುಲ್ ಟೂಲ್ ಯಾವುದು ಅಂತ ಹೇಳಿದರೆ ಅದು ಮಾಹಿತಿ ಹಕ್ಕು ಅಂತ ಹೇಳಿ. ಸಾಮಾನ್ಯವಾಗಿ ನಾವೆಲ್ಲ ಕಡೆ ಕೇಳ್ತೇವೆ, ಮಾಹಿತಿ ಹಕ್ಕು ಅಧಿನಿಯಮದ ಅಡಿಯಲ್ಲಿ ನಾವೆಲ್ಲ ದಾಖಲೆಗಳನ್ನು ಪಡ್ಕೊಂಡ್ವಿ ಅಂತ ಹೇಳಿ, ಸರ್ಕಾರದ ಯೋಜನೆಗಳ ಬಗ್ಗೆ ಇರ್ಬೋದು, ಅಧಿಕಾರಿಗಳ ಬಗ್ಗೆ ಮಾಹಿತಿ ಇರ್ಬೋದು, ಇಂಥದ್ದೇನೇ ಮಾಹಿತಿಗಳಿದ್ದರೂ ಸಹ ನಾವು ಮಾಹಿತಿ ಹಕ್ಕು ಅಧಿನಿಯಮ ಎರಡು ಸಾವಿರದ ಐದರಲ್ಲಿ ನಾವು ಪಡ್ಕೊಳ್ತೇವೆ. ಆದರೆ ಈ ಮಾಹಿತಿ ಹಕ್ಕು ಅಧಿನಿಯಮದ ಏನು ಹೋರಾಟವಿದೆಯೋ ಇದು ಅದರಷ್ಟಕ್ಕದೇ ಬಂದಿಲ್ಲ ಸ್ನೇಹಿತರೆ. ಇದಕ್ಕಾಗಿ ಹಲ ಹಲವಾರು ಹೋರಾಟಗಳು ನಡೀತಾ ಬಂದವು. ಈ ಹೋರಾಟ ಮೊದಲಿಗೆ ಪ್ರಾರಂಭವಾದದ್ದು ಭಾರತದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೈದನೇ ಇಸ್ವಿಯಲ್ಲಿ. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಉತ್ತರ ಪ್ರದೇಶದಲ್ಲಿ ಒಂದು ಕೇಸ್ ಬರ್ತದೆ. ಅದರಲ್ಲಿ Rajnarayan versus state of Uttar Pradesh ಕೇಸ್ನಲ್ಲಿ ಭಾರತದ ಏನು ಇಂಡಿಯನ್ ಎವಿಡೆನ್ಸ್ ಆ್ಯಕ್ಟ್ ಇದೆ, ಸಾಕ್ಷಿ ಅಧಿನಿಯಮ, ಆ ಸಾಕ್ಷಿ ಅಧಿನಿಯಮದ ಸೆಕ್ಷನ್ ಒನ್ ಟ್ವೆಂಟಿ ತ್ರೀ ಮತ್ತು ಒನ್ ಸಿಕ್ಸ್ಟಿ ಟೂ ಬಗ್ಗೆ ಚಾಲೆಂಜ್ ಮಾಡಲಾಗ್ತದೆ. ಇಲ್ಲಿ ಮುಖ್ಯವಾಗಿ ರಾಜನಾರಾಯಣ್ ಅವರು ಸರ್ಕಾರದ ಕೆಲವಷ್ಟು ನಿರ್ಧಾರಗಳನ್ನು ಪ್ರಶ್ನೆ ಮಾಡ್ತಾರೆ. ಆದರೆ ಆ ನಿರ್ಧಾರಗಳನ್ನು ಭಾರತೀಯ ಸಾಕ್ಷ್ಯ ಅಧಿನಿಯಮದ ಸೆಕ್ಷನ್ ಒನ್ ಟ್ವೆಂಟಿ ತ್ರೀ ಅಡಿಯಲ್ಲಿ ನೀಡಲು ಅಸಾಧ್ಯ ಅಂತ ಹೇಳಿ ಅವರಿಗೆ ಆ ಇಲಾಖೆ ನೀಡಿದಾಗ ರಾಜನಾರಾಯಣ್ ನೇರವಾಗಿ ಘನ ನ್ಯಾಯಾಲಯವನ್ನು ಅಪ್ರೋಚ್ ಮಾಡ್ತಾರೆ. ಅಲ್ಲಿ ಅವರಿಗೆ ಒಂದು ತೀರ್ಪನ್ನು ನೀಡಲಾಗ್ತದೆ. ಸಾರ್ವಜನಿಕರು ಯಾವುದೇ ವಿಚಾರಗಳನ್ನು ತಿಳಿಯಬೇಕಂದ್ರೂ ಸಹ ಅವರಿಗೆ ಅವರು ತಿಳಿದುಕೊಳ್ಳಲಿಕ್ಕೆ ಅವರಿಗೆ ಸಂವಿಧಾನವೇ ಅವರಿಗೆ ಹಕ್ಕನ್ನು ನೀಡಿದೆ ಅನ್ನುವಂಥದ್ದು. ಹೀಗೆ ನೀಡಿದಾಗ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಸರ್ಕಾರ ಈ ತೀರ್ಪನ್ನು ಕೊಡ್ತದೆ. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಏನು ಮೊರಾರ್ಜಿ ದೇಸಾಯಿ ಅಧಿಕಾರಕ್ಕೆ ಬರ್ತಾರೆ. ಆ ಮೊರಾರ್ಜಿ ದೇಸಾಯಿ ಒಂದು ಕಮಿಟಿಯನ್ನು ಮಾಡ್ತಾರೆ. ಆ ಕಮಿಟಿ ಏನಂತ ಹೇಳಿದರೆ the official secret act nineteen twenty three ಏನಿದೆ ಅಲ್ಲಿ ಒಂದು ವಿಚಾರ ಇರ್ತದೆ. ಯಾಕಂತ ಹೇಳಿದರೆ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ಅಂತ ಹೇಳಿದರೆ ಬ್ರಿಟಿಷರ ಕಾನೂನದು. ಆ ಕಾನೂನಲ್ಲಿ ಏನಂತ ಹೇಳಿದರೆ ಸರ್ಕಾರಿ ಅಧಿಕಾರಿಗಳು ಏನು ಕೆಲಸವನ್ನು ಮಾಡ್ತಾರೆ, ಅವರು ಯಾವ ರೀತಿಯ ವಿಚಾರಗಳನ್ನು ಮಾಡ್ತಾರೆ, ಅದನ್ನು ಯಾವುದನ್ನು ಸಹ ಅದನ್ನು ಅವರು ಡಿಸ್ಕ್ಲೋಸ್ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನು ಅಫಿಷಿಯಲ್ ಸೀಕ್ರೆಟ್ ಆ್ಯಕ್ಟಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರ ಅಫಿಷಿಯಲ್ ಸೀಕ್ರೆಟ್ ಆ್ಯಕ್ಟ್ ಕರೆಕ್ಟಾಗಿ ಹೇಳ್ತದೆ. ಆದರೆ ಸಾರ್ವಜನಿಕವಾಗಿ ಸಾಮಾನ್ಯವಾಗಿ ಒಬ್ಬ ಪ್ರಜೆ ಆತನಿಗೆ ಸರ್ಕಾರದಲ್ಲಿ ಏನು ಕೆಲಸ ನಡೀತಾ ಇದೆ ಅನ್ನುವಂಥದ್ದನ್ನು ತಿಳಿಯುವಂಥದ್ದು ಆತನ ಮೂಲಭೂತ ಹಕ್ಕಾಗಿರ್ತದೆ. ಆ ಕಾರಣದಿಂದ ಮೊರಾರ್ಜಿ ದೇಸಾಯಿ ಒಂದು ಕಮಿಟಿಯನ್ನು ನೇಮ ನೇಮಕ ಮಾಡ್ತಾರೆ. ಆದರೆ ಆ ಕಮಿಟಿ ಅನ್ಫಾರ್ಚುನೇಟ್ಲಿ ಒಂದು ರಿಸಲ್ಟ್ಸನ್ನು ಕೊಡಲಿಕ್ಕೆ ಅದು ಅಸಹಾಯಕವಾಗ್ತದೆ. ಆಗ ಸಾವಿರದ ಒಂಬೈನೂರ ಎಂಬತ್ತ ಆರರಲ್ಲಿ Mister Kulwal versus Jodhpur municipal ಕಾರ್ಪೊರೇಷನ್ನ ಒಂದು ಕೇಸ್ ಬರ್ತದೆ. ಈ ಸಾವಿರದ ಒಂಬೈನೂರ ಎಂಬತ್ತ ಆರರಲ್ಲಿ Mister Kulwal versus Jodhpur municipal ಕಾರ್ಪೊರೇಷನ್ನ case R T I ವಿಚಾರದಲ್ಲಿ ಒಂದು ಮಹತ್ವದ ಕೇಸ್ ಆಗ್ತದೆ. ಈ ಕೇಸ್ನಲ್ಲಿ ಸುಪ್ರೀಂ ಕೋರ್ಟ್ ಒಂದು ಜಜ್ಮೆಂಟ್ ಕೊಡ್ತದೆ. ಭಾರತೀಯ ಸಂವಿಧಾನದ ಸೆಕ್ಷನ್ ನೈನ್ಟೀನ್ ಒನ್ ಪ್ರಕಾರ ಏನು freedom of speech and freedom of expression ಏನಿದೆ, ಅಭಿವ್ಯಕ್ತಿ ಮತ್ತು ಅಭಿಪ್ರಾಯ ಸ್ವಾತಂತ್ರ್ಯದಲ್ಲಿ ವ್ಯಕ್ತಿ ಯಾವುದೇ ವಿಚಾರವನ್ನು ಸರ್ಕಾರದ ದಾಖಲೆಗಳನ್ನು ತೆಗೆದುಕೊಳ್ಳುವಂಥದ್ದು, ಸರ್ಕಾರದ ಅಧಿಕಾರಿಗಳ ಮಾಹಿತಿಯನ್ನು ಪಡ್ಕೊಳ್ಳುವಂಥದ್ದು, ಇದೆಲ್ಲವೂ ಸಹ ಆತನ ಮೂಲಭೂತ ಹಕ್ಕಾಗಿರ್ತದೆ. ಅದನ್ನು ಆತನ ಪಡ್ಕೊಳ್ಳಿಕ್ಕೆ ಆತನ ಫಂಡಮೆಂಟಲ್ ರೈಟ್ ಆಗ್ತದೆ. ಅದನ್ನು ಅದನ್ನು ಯಾರೂ ಸಹ ತಡೀಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಒಂದು ಜಜ್ಮೆಂಟ್ ಕೊಡ್ತದೆ. ಹೀಗೆ ಕೊಟ್ಟಾಗ ಸಾವಿರದ ಒಂಬೈನೂರ ತೊಂಬತ್ತನೇ ಇಸ್ವಿಯಲ್ಲಿ ಈ ಮಾಹಿತಿ ಹಕ್ಕಿನಲ್ಲಿ ಯಾರಾದರೂ ಒಬ್ಬ ವ್ಯಕ್ತಿಯನ್ನು ನೀವು ನೆನ್ಪು ನೆನ್ಪಿಟ್ಕೊಳ್ಬೇಕು ಅಂತ ಹೇಳಿದರೆ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಪ್ರಧಾನಮಂತ್ರಿಗಳಾಗಿದ್ದಾಗ ವಿ ಪಿ ಸಿಂಗ್, ವಿಶ್ವನಾಥ್ ಪ್ರತಾಪ್ ಸಿಂಗ್ನ ನೆನ್ಪಿಟ್ಕೊಳ್ಬೇಕು. ಯಾಕಂತ ಹೇಳಿದರೆ ಮಾಹಿತಿ ಹಕ್ಕು ಅಧಿನಿಯಮ ಅನ್ನುವಂಥ ಕಾಯ್ದೆಗೆ ಯಾರಾದರೂ ತಮ್ಮ ಹೋರಾಟವನ್ನು ನೀಡಿದ್ರು ಅಂತ ಹೇಳಿದರೆ ಅದರಲ್ಲಿ ಮುಖ್ಯವಾದ ಹೆಸರು ವಿಶ್ವನಾಥ್ ಪ್ರತಾಪ್ ಸಿಂಗ್. ಅವರು ಅದರ ಬಗ್ಗೆ ಹೋರಾಟವನ್ನು ಮಾಡ್ತಾರೆ. ಹೋರಾಟವನ್ನು ಮಾಡಿ ಸಾವಿರದ ಅವರೊಂದು ಅದಕ್ಕೊಂದು ಕಾನೂನು ರಚನೆ ಮಾಡಬೇಕು ಅಂತ ಹೇಳಿ ಮಾಡ್ತಾ ಇರುವಾಗ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಮಜ್ದೂರ್ ಕಿಸಾನ್ ಶಕ್ತಿ ಸಂಘಟನೆ ಅನ್ನುವಂಥ ರಾಜಸ್ಥಾನದ ಒಂದು ಸಂಘಟನೆ, ಆ ಸಂಘಟನೆ ಹೋರಾಟವನ್ನು ನಡೆಸುತ್ತೆ. ಏನಂತ ಹೇಳಿದರೆ ರಾಜಸ್ಥಾನದ ಹಳ್ಳಿಗಳಲ್ಲಿ ಏನು ಗ್ರಾಮ ಗ್ರಾಮಾಭಿವೃದ್ಧಿ ಇಲಾಖೆ ಕೆಲಸವನ್ನು ಮಾಡ್ತದೆ, ಅದು ಸಾರ್ವಜನಿಕರಿಗೆ ಅದರ ಮಾಹಿತಿ ಬೇಕು ಅಂತ ಹೇಳಿ ಹೋರಾಟವನ್ನು ನಡೆಸ್ತಿರುವಾಗ ರಾಜ್ಯ ಸರ್ಕಾರ, ರಾಜಸ್ಥಾನದ ರಾಜ್ಯ ಸರ್ಕಾರ ಅದಕ್ಕೊಂದು ಕಾನೂನು ತರಲು ಪ್ರಯತ್ನ ಮಾಡ್ತಾ ಇರ್ತದೆ. ಆದರೆ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ತಮಿಳುನಾಡು ರಾಜ್ಯ ಪ್ರಪ್ರಥಮ ಬಾರಿಗೆ ಮಾಹಿತಿ ಹಕ್ಕು ಅಧಿನಿಯಮವನ್ನು ತರ್ತದೆ. ಇಡೀ ಭಾರತದ ಇತಿಹಾಸದಲ್ಲೇ ತಮಿಳುನಾಡು ಮಾಹಿತಿ ಹಕ್ಕು ಅಧಿನಿಯಮವನ್ನು ಪ್ರಪ್ರಥಮ ಬಾರಿಗೆ ತಂದಂಥ ರಾಜ್ಯವಾಗ್ತದೆ. ಆಗ ಎರಡು ಸಾವಿರದಲ್ಲಿ ಅಂದಿನ ಏನು ಸರ್ಕಾರಗಳಿದ್ವು ಅವು ಸಹ ಮಾಹಿತಿ ಹಕ್ಕು ಅಧಿನಿಯಮಕ್ಕೆ ಒಂದು ಕಾನೂನನ್ನು ತರಬೇಕು ಅಂತ ಹೇಳಿ ಹೋರಾಟವನ್ನು ನಡೆಸ್ತಾ ಇರುವ ಸಂದರ್ಭಗಳಲ್ಲಿ ಅವರು ಫ್ರೀಡಮ್ ಆಫ್ ಇನ್ಫಾರ್ಮೇಷನ್ ಅನ್ನುವಂಥ ಬಿಲ್ಲನ್ನು ತರ್ತದೆ. ಎರಡು ಸಾವಿರದ ಎರಡರಲ್ಲಿ ಅದು ರಾಜ್ಯಸಭೆ ಮತ್ತು ಲೋಕಸಭೆಯಲ್ಲಿ ಅದರ ಅದರ ಬಗ್ಗೆ ಚರ್ಚೆಗಳಾಗ್ತದೆ. ಎರಡು ಸಾವಿರದ ಮೂರರಲ್ಲಿ ರಾಷ್ಟ್ರಪತಿ ಅಂಕಿತವನ್ನು ತರ್ತಾರೆ, ತರ್ ತರಲಿಕ್ಕೆ ಪ್ರಯತ್ನವನ್ನು ಮಾಡ್ತಾರೆ. ಆದರೆ ಎರಡು ಸಾವಿರದ ನಾಲ್ಕರಲ್ಲಿ ಯು ಪಿ ಎ ಸರ್ಕಾರ ರೈಟ್ ಟು ಇನ್ಫಾರ್ಮೇಷನ್ ಬಿಲ್ಲನ್ನು ತರ್ತದೆ, ಅದನ್ನು ಇಮಿಡಿಯೇಟ್ ಆ್ಯಕ್ಟನ್ನಾಗಿ ಮಾಡ್ತದೆ. ಎರಡು ಸಾವಿರದ ಐದು ಅಕ್ಟೋಬರ್ ಹನ್ನೆರಡರಂದು ಭಾರತದ ಪ್ರತಿಯೊಬ್ಬ ಪ್ರಜೆಯು ನೆನ್ಪಿಟ್ಕೊಳ್ಬೇಕಾಗುವಂಥ ದಿನ ರೈಟ್ ಟು ಇನ್ಫಾರ್ಮೇಷನ್ ಆ್ಯಕ್ಟ್, ಮಾಹಿತಿ ಹಕ್ಕು ಅಧಿನಿಯಮ ಅನ್ನುವಂಥದ್ದು ಬರ್ತದೆ. ಸ್ನೇಹಿತರೆ, ಈ ಮಾಹಿತಿ ಹಕ್ಕು ಹಕ್ಕು ಅಧಿನಿಯಮಕ್ಕೆ ಹಲವಾರು ಜನರ ಪ್ರಯತ್ನ ಇದೆ. ನಮಗೆ ಅನಿಸ್ತದೆ ಅಧಿಕಾರಿಗಳಿಗೆ ನಾವು ಒಂದು ಮಾಹಿತಿ ಹಕ್ಕನ್ನು ಕೇಳಿದ ಕೂಡಲೇ ಅವರಿಗೆ ಬಹಳಷ್ಟು ಮುಖವನ್ನು ಸಿಂಡರಿಸ್ಕೊಳ್ತಾರೆ, ದುಃಖ ಪಡ್ತಾರೆ. ಯಾಕೆ ನಾನು ಕೊಡಬೇಕು, ಯಾಕೆ ಮಾಹಿತಿಯನ್ನು ಕೊಡಬೇಕು, ಸರ್ಕಾರದ ನಮಗೆ ಕೆ ಮಾಡಲಿಕ್ಕೆ ಬೇಕಾದಷ್ಟು ಕೆಲಸಗಳಿವೆ, ಅದರ ಮಧ್ಯೆ ನಾವು ಮಾಹಿತಿ ಹಕ್ಕನ್ನು ಹೇಗೆ ಕೊಡ್ತಾ ಕೂತ್ಕೊಳ್ಳೋದು ಅನ್ನುವಂಥದ್ದು. ಮತ್ತು ಅದೇ ರೀತಿ ಕೆಲವಷ್ಟು ಮಾಹಿತಿ ಹಕ್ಕು ಹೋರಾಟಗಾರರು ಸಹ ಸರಿಯಾದ ಹೋರಾಟವನ್ನು ಮಾಡದೆ ತಮ್ಮ ಸ್ವಾರ್ಥಕ್ಕಾಗಿ ಹೋರಾಟವನ್ನು ಮಾಡುವಂಥವರು ಇದ್ದಾರೆ. ಇದೂ ಸಹ ನಡೆಯಬಾರದು. ಆದರೆ ಪ್ರತಿಯೊಬ್ಬ ಭಾರತೀಯ ಪ್ರಜೆಯು ತನ್ನ ಏನು ಇನ್ಫಾರ್ಮೇಷನ್ ಇದೆಯೋ ಆ ಇನ್ಫಾರ್ಮೇಷನ್ನ ಪಡ್ಕೊಳ್ಳುವಂಥದ್ದು ಅವನ ಮೂಲಭೂತ ಹಕ್ಕಾಗಿರ್ತದೆ. ಸಂವಿಧಾನ ನಮಗೆ ಸ್ಪಷ್ಟವಾಗಿ ನಮಗೆ ಹಕ್ಕನ್ನು ಕೊಟ್ಟಿದೆ. ಸರ್ಕಾರ ಏನು ರಾಜಕಾರಣಿ ಇದ್ದಾನೋ, ರಾಜಕಾರಣಿ ಅನ್ನುವಂಥವನು ಜನರ ಟ್ಯಾಕ್ಸ್ ಪೇಯರ್ಸ್ ಏನು ಜನರ ತೆರಿಗೆ ಹಣದಿಂದ ಜನರ ಸೇವೆಗಾಗಿರುವಂಥವನು. ಸರ್ಕಾರಿ ಅಧಿಕಾರಿಯು ಸಹ ಅದೇ ರೀತಿ ತನ್ನ ನಮ್ಮ ಸೇವೆಗಾಗಿರುವಂಥವನು. ಇವನು ನಮ್ಮ ಪ್ರತಿನಿಧಿ, ಅವನು ನಮ್ಮ ಸೇವಕ. ಅವರು ಏನೇನು ಕೆಲಸವನ್ನು ಮಾಡ್ತಾ ಇದ್ದಾರೆ ಅನ್ನುವಂಥ ತಿಳಿಯುವಂಥದ್ದು ಪ್ರತಿಯೊಬ್ಬ ಭಾರತೀಯರಾದ ನಮ್ಮ ಕೆಲಸವಾಗ್ತದೆ. ಆದ್ದರಿಂದ ಮಾಹಿತಿ ಹಕ್ಕಿನ ಬಗ್ಗೆ ಇನ್ನೂ ವಿಸ್ತಾರವಾದಂಥದ್ದು ಸೆಕ್ಷನ್ಸ್ಗಳ ಬಗ್ಗೆ, ಆ್ಯಕ್ಟ್ಗಳ ಬಗ್ಗೆ ವಿಡಿಯೋಸ್ಗಳನ್ನು ಮಾಡಿಕೊಂಡು ಮುಂದಿನ ದಿನ ದಿನಗಳೊಂದಿಗೆ ದಿನದಲ್ಲಿ ನಿಮ್ಮೊಂದಿಗೆ ಇರ್ತೇನೆ ಸ್ನೇಹಿತರೆ. ಧನ್ಯವಾದಗಳು.